Hi friends, welcome to my channel. Karimani ಧಾರಾವಾಹಿಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಸಾಹಿತ್ಯ ಬಚ್ಚಲ್ ಮನೆಗೆ ಬಂದು ಎಷ್ಟೇ ತಿಕ್ತಾ ಇದ್ರೂ ಹೋಗ್ತಾ ಇರಲ್ಲ ಕಲೆ. ಆಗ ಕರ್ಣ ನಗ್ತಾ ಇರ್ತಾನೆ, ನೀ ಎಷ್ಟೇ ತಿಕ್ಕು ಅದೋಗಲ್ಲ, ಅಯ್ಯೋ ಏನಿದು ಮತ್ತೆ ಕೋಪವಾಗಿ ಮಾತಾಡ್ತಾ ಇರ್ತೀರಲ್ಲ ಅಂದಾಗ, ಅಯ್ಯೋ ಇಲ್ಲ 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 ಕರ್ಣ, ನಾನು ಸುಮ್ಮನೆ ನಕ್ಕೊಂಡೇ ಮಾತಾಡ್ತಾ ಇದ್ದೀನಿ, ನೋಡಿ ನೋಡಿ ಇದೆಷ್ಟು ತಿಕ್ಕಾಡ್ತಾ ಇದ್ದೀನಿ, ಹೋಗ್ತಾ ಇಲ್ಲ ಅಷ್ಟೇ ಅಂತ ಹೇಳಿ ಈ ಕಡೆ ನಗ್ತಾ ಇರ್ತಾಳೆ. ಈ ಕಡೆ ಕರ್ಣನಿಗಂತೂ ತುಂಬ ಖುಷಿ ಆಗತ್ತೆ ಅವಳು ಆಡೋ ಪರದಾಟ ನೋಡಿ. ಅಷ್ಟೊತ್ತಿಗೆ ಕರ್ಣ ಕೇಳ್ತಾನೆ, ನಿಮಗೆ ಕೋಪ ಬಂದಿದೆ ಅಲ್ವಾ ಅಂತ ಹೇಳಿದಾಗ, ಅಯ್ಯೋ ಇಲ್ಲಪ್ಪ, ನನಗಂತೂ ಕೋಪನೇ ಬಂದಿಲ್ಲ, ಖುಷಿ ಎದ್ದು ಕಾಣಿಸ್ತಾ ಇದೆ ಅಂತ ಹೇಳಿ ಹೇಳಿದಾಗ, ಹೌದೌದು ನಿಮ್ಮ ಮುಖದಲ್ಲೇ ಕಾಣಿಸ್ತಾ ಇದೆ ನೀವು ಎಷ್ಟು ಖುಷಿ ಪಡ್ತಾ ಇದ್ದೀರಾ ಅಂತ ಹೇಳಿ. ನೀವು ಈಗ ಇಲ್ಲಿಂದ ಹೊರಟ್ರೆ ತುಂಬ ಉಪಕಾರ ಆಗುತ್ತೆ ಆಯಿತಾ, thank you ಅಂತ ಹೇಳಿದ್ದಕ್ಕೆ ಕರ್ಣ ಆಯಿತು ನಿಮಗೆ ಕೋಪ ಬಂದರೆ ನನ್ನ ಕರೀರಿ ಅಂತ ಹೇಳಿ ಹೇಳ್ತಾನೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.